ಎಲ್ಲ ನನ್ನ ಆತ್ಮೀಯ ಇಂಡಿ ವಿಧಾನಸಭಾ ಕ್ಷೇತ್ರದ ಜನತಾದಳ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಪಕ್ಷದ ಎಲ್ಲ ಪ್ರಮುಖ ಮುಖಂಡರೇ, ಇಂದಿನ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ನಿನ್ನೆಯಿಂದಲೂ ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನಲ್ಲಿ ದೇವರಹಿಪ್ಪರಗಿ ತಾಲೂಕಿನ ಜನಪ್ರಿಯ ಶಾಸಕರು, ಹಿರೀಕರು ಆಗಿರ್ತಕ್ಕಂಥ ರಾಜಣ್ಣ ಅವರ ನೇತೃತ್ವದಲ್ಲಿ ಬಹಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮುಗಿಸಿದ ನಂತರ ಇವತ್ತು ವಿಶೇಷವಾಗಿ ಇಂಡಿ ಮತ್ತೆ ಬಸವನ ಬಾಗೇವಾಡಿ ಕ್ಷೇತ್ರಗಳಿಗೆ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಮೂಲಕ ಪಕ್ಷದ ಎಲ್ಲ ನನ್ನ ಆತ್ಮೀಯ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ಜೊತೆಯಲ್ಲಿ ಪಕ್ಷವನ್ನ ಸಂಕಷ್ಟದ ಕಾಲದಲ್ಲಿ ಧೃತಿಗೆಡದಿರ ಪಕ್ಷದ ಪರವಾಗಿ ಪಕ್ಷದ ಅಭ್ಯರ್ಥಿಗಳ ಜೊತೆಯಲ್ಲಿ ಬಹುಮುಖ್ಯವಾಗಿ ಪಕ್ಷದ ವರಿಷ್ಠರು ಹಾಗೂ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಅನೇಕ ಸಂದರ್ಭದಲ್ಲಿ ಶಕ್ತಿಯನ್ನ ತುಂಬಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಮಾಡಿರ್ತಕ್ಕಂಥ ಇಡೀ ಜಿಲ್ಲೆಯ ನನ್ನ ಪಕ್ಷದ ಆತ್ಮೀಯ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳನ್ನ ಇವತ್ತು ಭೇಟಿ ಮಾಡ್ತಕ್ಕಂಥ ಸೌಭಾಗ್ಯ ನಂದಾಗಿದೆ. ಇವತ್ತು ವಿಶೇಷವಾಗಿ ಇಂಡಿ ತಾಲೂಕಿಗೆ ಭೇಟಿಯನ್ನೇನು ಕೊಟ್ಟಿದ್ದೇನೆ. ಈ ಭಾಗದ ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಿ ನಿಮ್ಮ ಜೊತೆಯಲ್ಲಿ ಸದಾಕಾಲ ಕಷ್ಟ ಸುಖದಲ್ಲಿ ಪಾಲುದಾರನಾಗಿ ನಿಮ್ಮ ಮನೆಯ ಮಗನ ರೀತಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಬಿ.ಡಿ. ಪಾಟೀಲ್ರವರ ನೇತೃತ್ವದಲ್ಲಿ ಇವತ್ತಿನ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ, ಸೊಗಸಾಗಿ ನೆರವೇರ್ತಾ ಇದೆ. ಇಂಡಿ ತಾಲೂಕಿನಲ್ಲಿ ನಾನು ನನ್ನ ನಿರೀಕ್ಷೆಗಿಂತ ಮೀರಿ ಇವತ್ತು ಬೈಕ್ ರ್ಯಾಲಿ ಮೂಲಕ ಪಕ್ಷದ ಎಲ್ಲ ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದರು, ತಾಲೂಕಿನ ಹಿರಿಯಕರು, ಜೊತೆಯಲ್ಲಿ ತಾಲೂಕಿನ ಹೆಣ್ಮಕ್ಳು ಎಲ್ಲರೂ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಯಶಸ್ಸನ್ನ ತಂದುಕೊಟ್ಟಿದ್ದೀರಿ. ಬಿ.ಡಿ. ಪಾಟೀಲರ ಕಳೆದ ಚುನಾವಣೆಗಳ ಸೋಲಿನ ಆತ್ಮವಿಮರ್ಶೆ ಹಾಗೂ ಆತ್ಮಾವಲೋಕನ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯಕರು, ತಾಲೂಕಿನ ಹೋರಾಟಗಾರರಾಗಿರ್ತಕ್ಕಂಥ ಪಂಚಪ್ಪ ಕಲ್ಬುರ್ಗಿರವರು ಪ್ರಾಸ್ತಾವಿಕವಾಗಿ ತಾಲೂಕಿನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ವಿಶೇಷವಾಗಿ ಈ ತಾಲೂಕಿನಲ್ಲಿ ಎದುರು ನೋಡ್ತಾ ಇರ್ತಕ್ಕಂಥ ರೈತಾಪಿ ವರ್ಗದ ಪ್ರತಿನಿತ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಜೊತೆಯಲ್ಲಿ ನೀರಾವರಿ ವಿಚಾರದಲ್ಲಿ ಆಗಿರ್ತಕ್ಕಂಥ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಷ್ಟು ಕಾರ್ಯಕ್ರಮಗಳು ವೇಗ ಏನ್ ಪಡೆದುಕೊಳ್ಬೇಕಾಗಿತ್ತು, ಎಲ್ಲವೂ ಕುಂಠಿತಗೊಂಡಿದೆ ಅಂತಕ್ಕಂಥದ್ರ ಬಗ್ಗೆ ಪಂಚಮ್ನವರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು. ಅಷ್ಟೇ ಅಲ್ಲ, ಅವರು ಒಂದು ಮಾತನ್ನ ಹೇಳ್ತಾ ಇದ್ರು, ವಿಟಮಿನ್ ಎಂ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಬಿ.ಡಿ. ಪಾಟೀಲ್ರು ಹಣಕಾಸಲ್ಲಿ ಶ್ರೀಮಂತರು ಇಲ್ಲದೆ ಇರ್ಬೋದು, ಆದರೆ ಹೃದಯವಂತಿಕೆಯಲ್ಲಿ ಶ್ರೀಮಂತರಿದ್ದಾರೆ. ಚುನಾವಣೆಗಳಲ್ಲಿ ಯಾವಾಗಲೂ ಕೂಡ ದುಡ್ಡು ಕಾಸಿರ್ತಕ್ಕಂಥವ್ರು ತನ್ನನ್ನ ತಾನು ಬಲಿಷ್ಠರು ಅಂತಕ್ಕಂಥದ್ನ ಏನ್ ಅಂದ್ಕೊಳ್ತಾರೆ, ಆದ್ರೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿ ಜನರು ಒಮ್ಮೆ ಹೃದಯದಲ್ಲಿ ಒಂದು ತೀರ್ಮಾನವನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಎಂಥ ಬಲಿಷ್ಠವಾದಂಥ ವ್ಯಕ್ತಿಯು ಕೂಡ ಸೋಲ್ತಕ್ಕಂಥ ವಾತಾವರಣ ನಾವು ನೋಡಿದ್ದೇವೆ ಹಿಂದೆ ಇತಿಹಾಸದಲ್ಲಿ. ಹಾಗಾಗಿ ಧೃತಿಗೆಡ್ತಕ್ಕಂಥದ್ದು ಬೇಡ. ಬಿ.ಡಿ. ಪಾಟೀಲ್ರು ಕಳೆದ ಚುನಾವಣೆಯ ಸೋಲಿನ ಬಹುಶಃ ಇಲ್ಲಿ ಹಿರೀಕರು ಮಾತನಾಡಬೇಕಾದ್ರೆ ಅವರು ಕಣ್ಣಲ್ಲಿ ನೀರಾಗ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಚುನಾವಣೆಯ ಹಿನ್ನಡೆ ಎಷ್ಟು ಆ ಅಭ್ಯರ್ಥಿಯ ಮೇಲೆ, ಆ ವ್ಯಕ್ತಿಯ ಮೇಲೆ ಪರಿಣಾಮ ಬೀರುತ್ತೆ ಅಂತಕ್ಕಂಥದ್ದನ್ನ ನಾನು ಅರ್ಥ ಮಾಡ್ಕೊಳ್ತೇನೆ. ಆದರೆ ಒಬ್ಬ ರೈತನ ಮಗ ಇವತ್ತು ತಾಲೂಕಿನ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ತನ್ನದಾದಂಥ ಕನಸುಗಳು, ಕಲ್ಪನೆಗಳನ್ನ ಹೊತ್ತು ಇವತ್ತು ಬಿ.ಡಿ. ಪಾಟೀಲ್ರು ನಿರಂತರವಾಗಿ ತಾಲೂಕಿನ ಜನತೆಯ ಸಂಬಂಧ ಮತ್ತೆ ಸಂಪರ್ಕವನ್ನ ಇಟ್ಕೊಂಡಿದ್ದಾರೆ. ಯಾವ ಕಾರಣಕ್ಕೂ ಪಾಟೀಲ್ರೇ, ಚುನಾವಣೆಯ ಹಿಂದಿನ ಚುನಾವಣೆಯ ಸೋಲಾಗಿರ್ಬೋದು, ಆದರೆ ನಿಮಗೂ ಆ ಭಗವಂತ ಆ ಶಕ್ತಿಯನ್ನ ಕೊಟ್ಟಿದ್ದಾನೆ. ಎಲ್ಲವನ್ನ ಸಮಚಿತವಾಗಿ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡೋಣ. ಮುಂದೊಂದು ದಿನ 100ಕ್ಕೆ 100 ತಾಲೂಕಿನ ಜನತೆ ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ನಿಷ್ಠೆಯನ್ನ ಗುರುತಿಸ್ತಕ್ಕಂಥ ದಿನ ಬಹಳ ದೂರ ಇಲ್ಲ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ನಂಬಿದ್ದೇವೆ. ಜನತಾದಳ ಪಕ್ಷಕ್ಕೆ ಮುಂದಿನ ಭವಿಷ್ಯದ ದಿನಗಳಲ್ಲಿ ಶಾಸಕರಾಗಿ ನೋಡಬೇಕಾಗಿರ್ತಕ್ಕಂಥದ್ದು, ಕಾಣಬೇಕಾಗಿರ್ತಕ್ಕಂಥದ್ದು, ನಾನೊಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಯಾವಾಗಲೂ ನನ್ನ ಮನಸ್ಸಲ್ಲಿ ಒಂದು ಚಿಂತನೆಯನ್ನ ಮಾಡ್ತಾ ಇರ್ತಾನೆ. 2004ರಿಂದ ಇಲ್ಲಿಯವರೆಗೂ ಕಳೆದ 20 ವರ್ಷದಲ್ಲಿ ಬಹಳ ಜನ ಬಂದು ಟಿಕೆಟ್ ಅನ್ನ ಪಡೆದು ಪಕ್ಷವನ್ನ ಒಂದು ರಾಜಕೀಯ ವೇದಿಕೆಯಾಗಿ ಇಲ್ಲಿಂದ ಶಾಸಕರಾಗಿ, ಮಂತ್ರಿಗಳಾಗಿ ದೊಡ್ಡ ದೊಡ್ಡ ಉನ್ನತವಾದಂಥ ಸ್ಥಾನಕ್ಕೆ ತಲುಪಿ ತದನಂತರ ಪಕ್ಷದ ಕಾರ್ಯಕರ್ತರಿಗೆ, ಪಕ್ಷಕ್ಕೆ, ವರಿಷ್ಠರಿಗೆ ಮೋಸ ಮಾಡಿ ಹೋಗಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ. ಯಾಕಿದನ್ನ ನಾನು ನಿಮ್ಮ ಮುಂದೆ ಮತ್ತೆ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಬಿ ಡಿ ಪಾಟೀಲ್ರು ಒಬ್ರು ರೈತರ ಮಗ, ಅವರೇನು ದುಡ್ಡು ಕಾಸಲ್ಲಿ ಶ್ರೀಮಂತರಲ್ಲ, ಆದ್ರೆ ಅವರಲ್ಲಿ ಒಂದು ಪ್ರಾಮಾಣಿಕತೆಯನ್ನ ನೋಡಿದ್ದೇನೆ ನಾನು. ಪಕ್ಷದ ಪರವಾಗಿ, ಪಕ್ಷದ ವರಿಷ್ಠರ ಪರವಾಗಿ, ಪಕ್ಷದ ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಿ ಡಿ ಪಾಟೀಲ್ರು, ರಾಜುಗೌಡ್ರು, ಆ ಕಡೆ ನಾಗಠಾಣದ ಮಾಜಿ ಶಾಸಕರು ಮತ್ತು ಬಸವನ್ ಬಾಗೇವಾಡಿಯ ಅಪ್ಪುಗೌಡರು ಕೂಡ ಇಲ್ಲಿ ಕೂತಿದ್ದಾರೆ. ಇವರೆಲ್ಲರೂ ಮುಂದೊಂದು ದಿನ ಈ ಜಿಲ್ಲೆಯಲ್ಲಿ ಶಾಸಕರಾದಾಗ ಪಕ್ಷಕ್ಕೆ ನಿಷ್ಠಾವಂತರು ಮುಂದಿನ ದಿನಗಳಲ್ಲಿ ಶಾಸಕರಾದಂತೆ ನಾವೆಲ್ಲರೂ ಕಾಣಬಹುದಣ್ಣ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಏನ್ ಸೇರಿದ್ದೀರಿ, ತಮ್ಮೆಲ್ರಿಗೂ ಗೊತ್ತಿದೆ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ಪಕ್ಷವನ್ನ ಸಂಘಟನೆ ಮಾಡಬೇಕು, ಪಕ್ಷವನ್ನ ಬಲಪಡಿಸಬೇಕು, ಜೊತೆಯಲ್ಲಿ ಪಕ್ಷದ ಕಾರ್ಯಕರ್ತರುಗಳು ಯಾವುದೇ ಫಲಾಪೇಕ್ಷೆ ಇಲ್ದಿರ ಪಕ್ಷದ ಪರವಾಗಿ ದೀರ್ಘಕಾಲ ನೀವೆಲ್ಲರೂ ಹಲವಾರು ದಶಕಗಳಿಂದ ಈ ಪಕ್ಷ ಸ್ಥಾಪಿತವಾದ ದಿನದಿಂದನೂ ಇಲ್ಲಿಯವರೆಗೂ ಪ್ರಾಮಾಣಿಕವಾಗಿ ಏನು ಕೆಲಸ ಮಾಡ್ಕೊಂಡು ಬಂದಿದ್ದೀರಿ. ಇವತ್ತು ನಿಮ್ಮೆಲ್ಲರ ಜೊತೆ ಕೂತು ಸಮಾಲೋಚನೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ರಾಜ್ಯ ವ್ಯಾಪ್ತಿ ಅನೇಕ ಜಿಲ್ಲೆಗಳಿಗೆ ಈಗ ಭೇಟಿಯನ್ನು ಕೊಟ್ಟಿದ್ದೇವೆ.
ಈಗಲೂ ಕೂಡ ಕಾರ್ಯಕ್ರಮ ಮುಕ್ತಾಯ ಆದ ನಂತರ BD ಪಾಟೀಲ್ರು ಒಂದೆರಡು ಕಾರ್ಯಕರ್ತರ ಮನೆಗಳಿಗೆ ಭೇಟಿಯನ್ನ ಮಾಡ್ತಕ್ಕಂಥದ್ದಿದೆ, ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ನಾನು ಕೂಡ ಅವ್ರಿಗೆ ನಮ್ಮ ಕಚೇರಿಯಲ್ಲಿ ಕರೆದಾಗ ಒಂದು ಮಾತನ್ನು ತಿಳಿಸ್ತಾ ಇದ್ದೇನೆ. ಯಾಕೆಂದ್ರೆ ಇವತ್ತು ಬಂದ್ವು, ಸುಮ್ಮನೆ ವೇದಿಕೆ ಮೇಲೆ ನಿಂತ್ವು, ನಾಲ್ಕು ಜನ ನಾಲ್ಕು ಮಾತಾಡಿದ್ವು, ಹೊರಟ್ರು ಅಂತಕ್ಕಂಥದ್ದು ಆಗ್ಬಾರ್ದು. ಯಾಕೆಂದ್ರೆ ನೀವೆಲ್ಲ ಈ ಪಕ್ಷದ ಪರವಾಗಿ ಇಷ್ಟು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ಸೇವೆಯನ್ನ ಸಲ್ಲಿಸಿದ್ದೀರಿ, ಪಕ್ಷವನ್ನ ಕಟ್ಟಿ ಬೆಳೆಸಿದ್ದೀರಿ. ನಿಮ್ಮಂಥವರ ಜೊತೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಒಂದು ನಿರಂತರ ಸಂಪರ್ಕ, ಸಂಬಂಧ, ಬಾಂಧವ್ಯವನ್ನ ಹೊಂದಬೇಕು ಅಂತಕ್ಕಂಥ ಬೈಕೆಯಿಂದ ಇವತ್ತು ಇಲ್ಲಿ ಬಂದು ನಿಂತಿದ್ದೇನೆ. ಮುಂದಿನ ಭವಿಷ್ಯದಲ್ಲೂ ಕೂಡ ಗ್ರಾಮ ಪಂಚಾಯಿತಿ ಚುನಾವಣೆ ನಾವು ಅತಿ ಶೀಘ್ರದಲ್ಲೇ ಎದುರು ನೋಡ್ತಾ ಇದ್ದೇವೆ. ಅದು ಡಿಸೆಂಬರು ಜನವರಿ ತಿಂಗಳಲ್ಲಿ ಬಹುಶಃ ಘೋಷಣೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಜೊತೆಗೆ ZPTP ಚುನಾವಣೆ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಘೋಷಣೆ ನೀವು ಈ ಕೂಡಲೇ ಮಾಡಬೇಕು, ಒಂದು ದಿನಾಂಕವನ್ನ ನಿಗದಿಪಡಿಸಬೇಕು ಅಂತಕ್ಕಂಥದ್ದು ಈಗಾಗಲೇ ಕೋರ್ಟ್ ಕೂಡ ಸರ್ಕಾರಕ್ಕೆ ಹಲವಾರು ಬಾರಿ ಛೀಮಾರಿ ಹಾಕಿರ್ತಕ್ಕಂಥದ್ದು ಕೂಡ ನೋಡ್ತಾ ಇದ್ದೇವೆ. ಈ ಚುನಾವಣೆಗಳಲ್ಲಿ ನಮ್ಮ ಕಾರ್ಯಕರ್ತ ಬಂಧುಗಳು ಯಾರ್ಯಾರು ನಿಮ್ಮ ನಿಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ, ZPTP ವ್ಯಾಪ್ತಿಗಳಲ್ಲಿ ನಿರಂತರವಾಗಿ ಜನರ ಜೊತೆ ನೀವು ಸಂಪರ್ಕವನ್ನ ಹೊಂದ್ಕೊಂಡಿರ್ತೀರಿ. ಇವೆಲ್ಲವನ್ನ ವಿಷಯವನ್ನ ಸಂಪೂರ್ಣವಾಗಿ ಕ್ರೋಢೀಕರಿಸುವ ಮೂಲಕ ಮತ್ತೆ ನಿಮ್ಮ ಚುನಾವಣೆ ಸಮೀಪದಲ್ಲೇ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕಿಗೆ ಬಂದು ಕೂರ್ತೇನೆ, ಒಂದು ಪಟ್ಟಿಯನ್ನ ಕೂಡ ತೆಗೆದುಕೊಳ್ತೇನೆ. ಅಭ್ಯರ್ಥಿಗಳ ಜೊತೆಲಿ ಕೂತು ಸಮಾಲೋಚನೆ ಮಾಡಿ ನಿಮ್ಮ ಎದುರುಗಡೆ ಸಾಮೂಹಿಕವಾಗಿ ತೀರ್ಮಾನವನ್ನು ತೆಗೆದುಕೊಳ್ತೇವೆ. ಯಾವುದೇ ಪಕ್ಷದ ಕಚೇರಿಯಲ್ಲಿ ಕೂತ್ಕೊಳ್ತಕ್ಕಂಥ ತೀರ್ಮಾನ ಅಲ್ಲ ಅದು, ತಗೊಳ್ತಕ್ಕಂಥ ತೀರ್ಮಾನ ಅಲ್ಲ. ನೀವು ಯಾವ ರೀತಿ ಹಿಂದಿನಿಂದ ನಿಮ್ಮ ನಿಮ್ಮ ತಾಲೂಕು ವ್ಯಾಪ್ತಿ, ನಿಮ್ಮ ಪಂಚಾಯಿತಿ, ZPTP ವ್ಯಾಪ್ತಿ ಬರ್ತಕ್ಕಂಥ ನಿಮ್ಮ ಪ್ರದೇಶದಲ್ಲಿ ನಿರಂತರವಾಗಿ ಜನರ ಜೊತೆ ಜನರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಪ್ರಾಮಾಣಿಕ ಹೆಜ್ಜೆಯನ್ನ ಇಡ್ತೀರಾ, ಅಂಥವ್ರಿಗೆ ಪಕ್ಷ ಟಿಕೆಟ್ ಕೊಡ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ನಿಮ್ಮ ಸಮ್ಮುಖದಲ್ಲೇ ಪಕ್ಷ ಮಾಡುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಾವು ಈಗ ತಾನೇ ಹಿರಿಯಕರು ಕಲಬುರಗಿರವರು ನಮಗೆ BG ಪಾಟೀಲ್ರು ಇದ್ದಾರೆ, ದಯಮಾಡಿ ಕ್ಷಮೆ ಕೋರ್ತೇನೆ. ಮಾಜಿ ವಿಧಾನ ಪರಿಷತ್ನ ಸದಸ್ಯರು BG ಪಾಟೀಲ್ರು, ವೆಂಕಟರಾವ್ ನಾಡಗೌಡ್ರು, ದೊಡ್ಡಪ್ಪಗೌಡ್ರು ಮತ್ತು ಪರಮ ಪೂಜ್ಯ ಶ್ರೀಗಳು ಕೂಡ ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ ಈ ಕಾರ್ಯಕ್ರಮಕ್ಕೆ. ರಾಜುಗೌಡರಿದ್ದಾರೆ, ಆಲ್ಕೋಡ್ ಹನುಮಂತಪ್ಪನವರಿದ್ದಾರೆ, ನಮ್ಮ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರು ರಶ್ಮಿ ರಾಮೇಗೌಡರಿದ್ದಾರೆ, ವೀರಭದ್ರಣ್ಣವರಿದ್ದಾರೆ, ಅಪ್ಪುಗೌಡರಿದ್ದಾರೆ, ರಾಥೋಡ್ರವರು ಇದ್ದಾರೆ. ಈ ರೀತಿ ಪಕ್ಷದ ಸುತ್ತಮುತ್ತ ಜಿಲ್ಲೆಗಳಿಂದನೂ ಕೂಡ ಇವತ್ತು ರಾಜ್ಯವ್ಯಾಪ್ತಿ ಪ್ರವಾಸಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು ಎಲ್ಲ ಹಿರಿಯ ನಾಯಕರುಗಳು ಒಂದು ಮನಸ್ಸಿನಲ್ಲಿ ಶಪಥವನ್ನು ತೆಗೆದುಕೊಂಡಿದ್ದಾರೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಜನತಾದಳ ಪಕ್ಷಕ್ಕೆ ಒಂದು ಬಲವಾದಂತ ಭವಿಷ್ಯವನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದಾದ್ರೆ ನಮ್ಮ ಹೋರಾಟ ಹಿಂದಿನಿಂದಾನೇ ಕೈಗೆತ್ಕೊಳ್ಬೇಕು ಅಂತಕ್ಕಂಥ ದೃಢ ತೀರ್ಮಾನದೊಂದಿಗೆ ನಾವೆಲ್ಲರೂ ಕೂಡ ಪಕ್ಷ ಕಟ್ಟತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಕಲಬುರಗಿರವರು ನಮ್ಮ ಕೈಗೆ ಇತ್ತೀಚಿನ ದಿನಗಳಲ್ಲಿ ನನ್ನ ಆತ್ಮೀಯ ಜಿಲ್ಲೆಯ ತಾಲೂಕಿನ ಮಾಧ್ಯಮದ ಮಿತ್ರರು ಕೂಡ ಬಂದಿದ್ದೀರಿ. ನಿಮ್ಮ ಮಾಧ್ಯಮದಲ್ಲಿ ಇತ್ತೀಚೆಗೆ ಕೆಲವೊಂದಷ್ಟು ಲಿಂಬೆ ಬೆಳೆಗಾರರ ವಿಚಾರವಾಗಿ ಆಗಿರ್ತಕ್ಕಂಥ ಹೋರಾಟಗಳು, ಪ್ರತಿಭಟನೆಗಳ ಕುರಿತು ನನ್ನ ಕೈಗೆ ನಿಮ್ಮ ಮಾಧ್ಯಮಗಳಲ್ಲಿ ಪ್ರಕಟಣೆ ಆಗಿರ್ತಕ್ಕಂಥ ಸುದ್ದಿಯ ಬಗ್ಗೆ ಈಗ ತಾನೇ ನನ್ನ ಗಮನಕ್ಕೆ ತಗೊಂಡು ಬಂದರು. ಅದು ನಾನು ನಿನ್ನೆಯಿಂದನೂ ಕೂಡ ಇವೆಲ್ಲವನ್ನ ಗಮನಿಸ್ತಾ ಇದ್ದೆ. ವಿಶೇಷವಾಗಿ ತಾಲೂಕಿನಲ್ಲಿ ಇಡೀ ರಾಜ್ಯದಲ್ಲಿ 80%ಕ್ಕೂ ಹೆಚ್ಚು ಲಿಂಬೆ ಬೆಳೆಗಾರರು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ರೈತಾಪಿ ವರ್ಗ ಹತ್ತತ್ರ 8,500 ಹೆಕ್ಟರ್ ಜಮೀನಿನಲ್ಲಿ ಕೃಷಿ ಪ್ರದೇಶದಲ್ಲಿ ಇವತ್ತು ನೀವೇನು ಲಿಂಬೆಯನ್ನ ಬೆಳೀತಾ ಇದ್ದೀರಿ. ಆದ್ರೆ ಇವತ್ತು ನೀವು ಬೆಳೀತಾ ಇರ್ತಕ್ಕಂಥ ಆ ಲಿಂಬೆಗೆ ಸೂಕ್ತವಾದಂತ ಚೀಲಕ್ಕೆ ಏನು 1,000 ರೂಪಾಯಿ ಅಂತಕ್ಕಂಥದ್ದು ಈಗ ನಿಗದಿಯಾಗಿದೆ. ಅದು 4,000 ರೂಪಾಯಿಗೆ ಬೆಂಬಲ ಬೆಲೆಯನ್ನ ನಿಗದಿತಪಡಿಸಬೇಕು ಅಂತಕ್ಕಂಥದ್ದು ಇತ್ತೀಚೆಗೆ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ಸಾರ್ವಜನಿಕ ವಲಯದಲ್ಲಿ ಬಹುಶಃ ಅವರೇನು ಸಾರ್ವಜನಿಕ ಸಭೆಯನ್ನು ಆಯೋಜನೆ ಮಾಡ್ಕೊಂಡಿದ್ರು ಸರ್ಕಾರದ ಕಡೆಯಿಂದ. ಆ ಸಂದರ್ಭದಲ್ಲಿ ಈ ಭಾಗದ ಜಿಲ್ಲೆಯ ತಾಲೂಕಿನ ರೈತರು ವಿಶೇಷವಾಗಿ ನೀವು ಅವರ ಗಮನವನ್ನು ಸೆಳೆದಿದ್ದೀರಿ. ಆದರೆ ಬಹುಶಃ ಅವ್ರ ಕಡೆಯಿಂದ ಅದಕ್ಕೆ ಯಾವುದೇ ರೀತಿ ಸಕಾರಾತ್ಮಕವಾದಂಥ ಸ್ಪಂದನೆ ಕೊಡ್ತೇವೆ ಅಂತಕ್ಕಂಥ ಕನಿಷ್ಠ ಪಕ್ಷ ಆತ್ಮವಿಶ್ವಾಸದ ಮಾತುಗಳನ್ನು ಕೂಡ ಆಡಿರ್ತಕ್ಕಂಥದ್ದು ನಾವು ಇಲ್ಲಿವರೆಗೂ ನೋಡಿಲ್ಲ. ಇಲ್ಲಿಯವರೆಗೂ ಕಳೆದ 2 ವರ್ಷದಿಂದ ರೈತರು ಸಾಕಷ್ಟು ಸಂದರ್ಭದಲ್ಲಿ ಇತ್ತೀಚೆಗೆ ಜೋಳ ಬೆಳೀತಕ್ಕಂಥದ್ದೇನು ನಮ್ಮ ರಾಯಚೂರು ಪ್ರದೇಶಕ್ಕೆ ಹೋಗಿದ್ದೆ, ಸಿಂಧನೂರಿನಲ್ಲಿ ನಾಡಗೌಡರು ಸಾಹೇಬರ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಭತ್ತ ಮತ್ತೆ ಜೋಳ ಪ್ರಮುಖವಾದಂಥ ಬೆಳೆಗಳು ಜೋಳವೇ ರಾಯಚೂರಿನಲ್ಲಿ ಏನ್ ಬೆಳೆದಂಥದ್ದಿತ್ತು ಅದು ಅವ್ರು ಬೆಳೆದಂಥ ಬೆಲೆ ಖರೀದಿ ಮಾಡತಕ್ಕಂಥದ್ದು ಆಗಿಲ್ಲ, ಜೊತೆಗೆ ಬೆಂಬಲಿತ ಬೆಲೆನೂ ಕೂಡ ಕೊಡ್ಲಿಕ್ಕೆ ಆಗಿಲ್ಲ ಇಲ್ಲಿವರೆಗೂ. ಇವತ್ತು ರೈತರು ಎಲ್ಲೋದ್ರೂ ಕೂಡ ಬೇಸತ್ತಿದ್ದಾರೆ. ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ಬಂದ್ರೆ ಮಾವು ಬೆಳೆಗಾರರು ಅತಿ ಹೆಚ್ಚು ಮಾವನ್ನ ಉತ್ಪಾದನೆ ಮಾಡ್ತಕ್ಕಂಥ ಮಾವು ಬೆಳೆಗಾರರು.
ಎಲ್ಲ ಮಾವನ್ನ ಇತ್ತೀಚೆಗೆ ಶ್ರೀನಿವಾಸಪುರ ತಾಲೂಕಿಗೆ ಹೋಗಿದ್ದೆ, ಕೋಲಾರ ಜಿಲ್ಲೆ, ಅಲ್ಲಿ ಅತಿ ಹೆಚ್ಚು ಮಾವನ್ನ ಬೆಳೀತಾರೆ. ಎಲ್ಲಿ ನೋಡಿದ್ರು ಬೀದಿ ಬೀದಿಗಳಲ್ಲಿ ರೈತರು ಮಾವನ್ನ ಆಕ್ರೋಶ ಭರಿತವಾಗಿ ಬೀದಿ ಬೀದಿನಲ್ಲಿ ಚೆಲ್ಲಿದ್ದಾರೆ. ಅದು ಕೂಡ ಖರೀದಿ ಮಾಡಲಿಲ್ಲ. ಕೊನೆಗೆ ಅತಿ ಹೆಚ್ಚು ತಂಬಾಕು ಬೆಳೆಗಾರರು ಮೈಸೂರಿನಲ್ಲಿ ರೈತರು ತಂಬಾಕುವನ್ನು ಉತ್ಪಾದನೆ ಮಾಡ್ತಾರೆ. ಸನ್ಮಾನ್ಯ ಕುಮಾರಣ್ಣ ಅವ್ರ ಹತ್ರ ಒಂದು ನಿಯೋಗ ಬರುತ್ತೆ, ರೈತರ ನಿಯೋಗ ಬಂದು ಈ ರೀತಿ ತಂಬಾಕುವನ್ನ ಬೆಳೆದಿದ್ದೇವೆ, ಪ್ರತಿ ವರ್ಷ ನಾವು ಬೆಳೀತಕ್ಕಂಥ ತಂಬಾಕುಗೆ ಒಂದು ಖರೀದಿನೂ ಆಗ್ತಾ ಇಲ್ಲ, ಬೆಂಬಲ ಬೆಲೆನೂ ನಿಗದಿ ಆಗ್ತಾ ಇಲ್ಲ, ದಯಮಾಡಿ ಇದನ್ನ ಖರೀದಿ ಮಾಡ್ತಕ್ಕಂಥದಕ್ಕೆ ಒಂದು ಆದೇಶವನ್ನ ಕೇಂದ್ರ ಸರ್ಕಾರದ ಕಡೆಯಿಂದ ಹೊರಡಿಸಬೇಕು ಅಂತಕ್ಕಂಥ ಮನವಿ ಪತ್ರವನ್ನ ಕೊಟ್ಟಂತ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ. ತಂಬಾಕು ಬೆಳೆದಂತ ಪ್ರತಿಯೊಬ್ಬ ತಂಬಾಕು ರೈತರಿಗೆ ಸನ್ಮಾನ್ಯ ಕುಮಾರಣ್ಣವರು ನ್ಯಾಯವನ್ನ ಕೊಡಿಸ್ತಾರೆ. ಇದನ್ನ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿನ ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜೊತೆಯಲ್ಲಿ ಕೃಷಿ ಸಚಿವರು, ಇದು ಯಾವುದರ ಬಗ್ಗೆ ಕೂಡ ಇವತ್ತು ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಅವರು ಮಾಡ್ತಾ ಇಲ್ಲ. ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಒಂದೇ, ಅಧಿಕಾರ. ಒಬ್ರು ಮುಖ್ಯಮಂತ್ರಿ ಕುರ್ಚಿಯನ್ನ ಭದ್ರಪಡಿಸ್ಕೊಳ್ಳೋದಕ್ಕೋಸ್ಕರ ಮುಖ್ಯಮಂತ್ರಿ ಕುರ್ಚಿನ ಬಿಗಿಯಾಗಿ ಇಟ್ಕೊಂಡವ್ರೆ. ಮತ್ತೊಬ್ರು ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಆದ್ರೆ ಮತ್ತೆ ನಾನು ಯಾವ ರೀತಿ ಆ ಮುಖ್ಯಮಂತ್ರಿ ಕುರ್ಚಿಲಿ ಹೋಗಿ ಕೂತ್ಕೊಳ್ಳೋದು, ಯಾವ ರೀತಿ ಖಾಲಿ ಮಾಡಿಸೋದು ಅನ್ನೋದ್ರ ಬಗ್ಗೆ ಚಿಂತೆ ಮಾಡ್ತಾವ್ರೆ. ಮತ್ತಿನ್ನೊಬ್ರು ಅವ್ರ ಪಕ್ಷದಲ್ಲೇ ಉಪಮುಖ್ಯಮಂತ್ರಿಗಳು ಇವಾಗ ಕಾಂಗ್ರೆಸ್ನ ಅಧ್ಯಕ್ಷರಿದ್ದಾರೆ. ಮತ್ತಿವ್ರೇನಾದ್ರೂ ಅಪ್ಗ್ರೇಡ್ ಆಗಿ ಮೇಲ್ಗಡೆ ಹೋಗಿ ಮುಖ್ಯಮಂತ್ರಿ ಕುರ್ಚಿಲಿ ಕೂತ್ರೆ ಮತ್ತೆ ಆ ಅಧ್ಯಕ್ಷ ಸ್ಥಾನದಲ್ಲಿ ಯಾರು ಹೋಗಿ ಕೂತ್ಕೊಳ್ಳೋದು ಅಂತ ಚಿಂತನೆ ಮಾಡ್ತಾವ್ರೆ. ಇಷ್ಟೇ ಇವತ್ತು ಕಾಂಗ್ರೆಸ್ನ ಸಾಧನೆ. ಸಾಧನ ಸಮಾವೇಶ ಅಂತ ಮೈಸೂರಿನಲ್ಲಿ ಪಾಪ ಕಾಂಗ್ರೆಸ್ನವ್ರು ಇತ್ತೀಚೆಗೆ ಮಾಡಕ್ ಹೊರಟವ್ರೆ, 19ನೇ ತಾರೀಕೇನೋ ಘೋಷಣೆ ಮಾಡವ್ರೆ. ಇರ್ಲಿ, ಅದೇನೇನ್ ಸಾಧನೆ ಮಾಡೋರು ಮಾತಾಡ್ಲಿ. ತದನಂತರ ಸನ್ಮಾನ್ಯ ಕುಮಾರಣ್ಣವರು ಅದಕ್ಕೆ ಪೂರಕವಾಗಿ ಮತ್ತೊಂದು ಸಮಾವೇಶಗಳನ್ನ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಪಕ್ಷ ಇತ್ಯರ್ಥ ಮಾಡಿದ್ಯಣ. ಆದ್ರೆ ಒಂದು ಹಣ ಇಲ್ಲಿ ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ನಮ್ಮ ಇಂಡಿ ತಾಲೂಕಿನ ಕ್ಷೇತ್ರದ ಕಾರ್ಯಕರ್ತ ಬಂಧುಗಳಲ್ಲಿ ಒಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಜನತಾದಳ ಪಕ್ಷ ಅಂದ್ರೆ ಕೇವಲ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ ಅಂತ ಬಹಳ ಜನ ಒಂದು ತಪ್ಪು ಪರಿಕಲ್ಪನೆಯನ್ನ ಇಟ್ಕೊಂಡಿದ್ದಾರೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ 2004ರಿಂದ ಇಲ್ಲಿವರೆಗೂ ನಡೆದಿರ್ತಕ್ಕಂಥ ಚುನಾವಣೆ ಫಲಿತಾಂಶ ನಾವು ತೆಗೆದು ನೋಡೋದಾದ್ರೆ, ನಿನ್ನೆಯೂ ನಾನು ದೇವರಿಪಿರಿಗಿನಲ್ಲಿ ಮಾತನ್ನು ಹೇಳಿದ್ದೇನೆ, 40ರಿಂದ 50% ಶೇಕಡ ಶಾಸಕರು ಕಲ್ಯಾಣ ಕರ್ನಾಟಕ ಮತ್ತೆ ಕಿತ್ತೂರು ಕರ್ನಾಟಕದಿಂದ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಇದು ಒಂದು ತಪ್ಪು ಪರಿಕಲ್ಪನೆ, ತಪ್ಪು ಸಂದೇಶ ಹೊರಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನೀವುಗಳು ನಮ್ಮನ್ನ ಕಾಪಾಡ್ಕೊಂಬಂದಿದ್ದೀರಿ, ಪಕ್ಷವನ್ನ ಉಳಿಸಿದ್ದೀರಿ. ಆದ್ರೆ ಇಲ್ಲಿಯವರೆಗೂ ನಮಗೆ ಅತಿ ಹೆಚ್ಚು ಶಾಸಕರನ್ನ ಗೆಲ್ತಕ್ಕಂಥದ್ದಕ್ಕೆ ಅವಕಾಶ ಇದ್ರೂ ಕೂಡ ನಾವು ನಮ್ಮ ಗುರಿಯನ್ನ ಮುಟ್ಲಿಕ್ಕಾಗಿಲ್ಲ. ಆದ್ರೆ ನನಗೆ ಸಂಪೂರ್ಣ ಆತ್ಮವಿಶ್ವಾಸ ಇದೆ, ನೀವೆಲ್ಲರೂ ಇವತ್ತಿನಿಂದನೇ ದೃಢ ಸಂಕಲ್ಪವನ್ನ ಒತ್ತಿದ್ರೆ 100ಕ್ಕೆ 100 ಜನತಾದಳ ಪಕ್ಷ ವಿಜಯಪುರ ಜಿಲ್ಲೆಯಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಕನಿಷ್ಠ ಪಕ್ಷ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ಜನತಾದಳ ಪಕ್ಷದ ಬಾವುಟ ಆರ್ತಕ್ಕಂಥದ್ದನ್ನ ಯಾರು ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲಣ್ಣ. ಹಾಗಾಗಿ ನಮ್ಮ ನಿಮ್ಮ ಹೋರಾಟ ಇಂದಿನಿಂದನೇ ಕೈಗೆತ್ಕೋಬೇಕಣ್ಣ. ಇನ್ನು ಸಾಕಷ್ಟು ಸಭೆಗಳು, ಸಮಾವೇಶಗಳು, ಸಮಾರಂಭಗಳು ಬರ್ತಕ್ಕಂಥದ್ದಿದೆ ಮುಂಬರ್ತಕ್ಕಂಥ ದಿನಗಳಲ್ಲಿ. ಈಗ ಇನ್ನೂ ಮಠಕ್ಕೆ ಹೋಗಬೇಕಾಗಿದೆ, ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಇಲ್ಲಿಬ್ರು ಕಾರ್ಯಕರ್ತರ ಮನೆಗೆ ಭೇಟಿ ಕೊಡಬೇಕಾಗಿದೆ. ಅಲ್ಲಿಂದ ಬಸವನ ಬಾಗೇವಾಡಿಗೆ ಸುಮಾರು 70-75 ಕಿಲೋಮೀಟರ್ ತೆರಳಬೇಕಾಗಿದೆಯಣ್ಣ. ನಿಮಗೂ ಎಲ್ಲ ಊಟದ ಸಮಯ. ಮತ್ತೊಮ್ಮೆ ನೀವೆಲ್ಲರೂ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಇವತ್ತು BD ಪಾಟೀಲ್ರ ಜೊತೆಯಲ್ಲಿ ನಾವೆಲ್ಲರೂ ಇದ್ದೇವೆ. ಪಕ್ಷದ ಪರವಾಗಿ ನಾವು ಕೆಲಸವನ್ನ ಮಾಡಿ ಮುಂಬರ್ತಕ್ಕಂಥ ದಿನಗಳಲ್ಲಿ BD ಪಾಟೀಲ್ರನ್ನ ಶಾಸಕರಾಗಿ ವಿಧಾನಸೌಧಕ್ಕೆ ಆಯ್ಕೆ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಸೇವೆಗೋಸ್ಕರ BD ಪಾಟೀಲ್ರು ಸದಾಕಾಲ ನಿಮ್ಮ ಜೊತೆಯಲ್ಲಿ ಪಣ ತೊಟ್ಟು ಕಾಲಿಗೆ ಚಕ್ರ ಕಟ್ಕೊಂಡು ಹೊರಟಿದ್ದಾರೆ. ಕಾಲಿಗೆ ಚಕ್ರ ಕಟ್ಕೊಂಡಿರ್ತಕ್ಕಂಥ ದಯವಿಟ್ಟು BD ಪಾಟೀಲ್ರು ನಿಲ್ಲಿಸಬೇಡಿ. ನಿಮ್ಮ ಹೋರಾಟ ನಿರಂತರವಾಗಿ ಸಾಗ್ಲಿ. ತಾಲೂಕಿನ ಜನತೆ ಯಾವ ಕಾರಣಕ್ಕೂ ಮುಂದಿನ ಚುನಾವಣೆಯಲ್ಲಿ ನಿಮ್ ಕೈಯನ್ನ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಅಷ್ಟೇ ಅಲ್ಲ, ಜನತಾದಳ ಪಕ್ಷದ ವರಿಷ್ಠರ ಕಡೆಯಿಂದ ನಾನು ವೈಯಕ್ತಿಕವಾಗಿ ಒಂದು ಮಾತನ್ನ ಕೊಡ್ಲಿಕ್ಕೆ ಬಯಸ್ತೇನೆ. BD ಪಾಟೀಲ್ರ ಚುನಾವಣೆಯಲ್ಲಿ ಅತ್ಯಂತ ಎಲ್ಲ ಸಹಕಾರವನ್ನು ಕೊಟ್ಟು ಅವ್ರನ್ನ ಶಾಸಕರಾಗಿ ಮಾಡ್ತಕ್ಕಂಥದಕ್ಕೆ ಪಕ್ಷ ಅವ್ರ ಕೈ ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ JDS.